ನನಗೆ ಗೊತ್ತಿಲ್ಲ ಬಸವರಾಜ ಬೊಮ್ಮಾಯಿ ಯಾಕೆ ಸ್ಟೇ ತಗೊಂಬಂದ್ರು ಅಂತ. ಇನ್ಫ್ಯಾಕ್ಟ್ ನಾನು ನಾನು I think ಅವ್ರ ಮಗನ ನಿಲ್ಸ್ಬೇಕು ಅಂತವ್ರೆ. ನಾನು ಏನ್ ನೈತಿಕತೆ ಇದೆ ಆ ವ್ಯಕ್ತಿಗೆ? ಸ್ಟೇ ತಗೊಂಬಂದ ವ್ಯಕ್ತಿ ಯಾವ ನೈತಿಕತೆ? ಮೊದಲು ಬಿಜೆಪಿ ಅವನಿಗೆ ಟಿಕೆಟ್ ಕೊಡಬಾರ್ದು. ಎರಡನೇದು ಟಿಕೆಟ್ ಕೊಟ್ಟರು ಕೂಡ ಜನ ಓಟ್ ಹಾಕ್ಬಾರ್ದು ಬೊಮ್ಮಾಯಿಗೆ. ಅದಕ್ಕೆ ಮುಂಚೆ ಯಾಕೆ ಓಟ್ ಹಾಕ್ಬಾರ್ದು ಅಂತಂದ್ರೆ ಆತ ನೈತಿಕತೆ ಇಲ್ಲ. ಆಮೇಲೆ ಮೊದಲು ನೀವು ಓಟ್ ಕೇಳಕ್ ಬಂದ್ರೆ ಪ್ರಶ್ನೆ ಕೇಳಿ ಸ್ಟೇ ಯಾಕೆ ತಗೊಂಬಂದ ಅಂತ. ಸರ್ ಪಾರ್ಟಿ ಸುಧಾಕರ್ ಕಾಂಗ್ರೆಸ್ ಅಲ್ಲಿ ಇದ್ದಲ್ಲ ಸರ್, ಕಾಂಗ್ರೆಸ್ ಅಲ್ಲೂ ಇದ್ದ. ಸೊ ಹಂಗಾಗಿ ಆಮೇಲೆ ನನಗೆ ಮತ್ತೆ ಬಸವರಾಜ ಬೊಮ್ಮಾಯಿಗೆ ಪರ್ಸನಲ್ ಏನು ಅಂತಂದ್ರೆ ನನ್ನ ಅರೆಸ್ಟ್ ಮಾಡಿಸಿದ್ದು ಬಸವರಾಜ ಬೊಮ್ಮಾಯಿನೇ. ಹಂಗಾಗಿ ನಾನು ಅವ್ನಿಗೆ ಉತ್ತರ ಕೊಡಬೇಕಾಗಿದೆ. ಒಬ್ಬ ಸಿ ಎಂ ಆಗಿ ತನ್ನ ತಾಕತ್ ತೋರಿಸ್ದ, ಕೆಳಗಿಳಿದಾಗ ನನ್ನ ತಾಕತ್ ತೋರಿಸಿದ್ದೀನಿ ಅವನಿಗೆ. So I am showing my strength. ಒಬ್ಬ ಕಾಮನ್ ಮ್ಯಾನ್ ಏನ್ ಮಾಡಬಲ್ಲ ಜಾಡಿ ಹಿಡಿದ್ರೆ ಅದನ್ನ ನಾನು ತೋರಿಸಬೇಕಾಗಿದೆ. I am showing my strength. ಅವನು ಮತ್ತೆ ಅವನು ಮತ್ತೆ ಆ Kamal Pant retired waste fellow, waste I P S, ಅವನಿಬ್ರು ಕೂಡ ಕೂತ್ಕೊಂಡು ಷಡ್ಯಂತ್ರ ಮಾಡಿ ನನ್ನ ತ್ರೀ not seven case ಹಾಕಿ ಸುಳ್ಳು ಕೇಸ್ ಹಾಕಿ ಹೊರಗಡೆ ಕಳಿಸಿದ್ದು. ನಾನು ಇಪ್ಪತ್ಮೂರು ದಿವಸ ಇದೆ. ಈಗ ಅವರು ಒಂದೊಂದು ಕ್ಷಣನೂ ಕೂಡ ನರಳಬೇಕಾಗಿದೆ. ಯಾರು ಅವನು ಯೂನಿಫಾರ್ಮ್ ಬಿಚ್ಚ ಅವನೇ ರಿಟೈರ್ಡ್ ಆದ ಮನೆ ಅವ್ನು ಕಮಲ್ ಪಂತ್. ಇವನು ಅಮೆರಿಕದಲ್ಲೆಲ್ಲ ಅವನಂತೆ, ಗೊತ್ತಿಲ್ಲ ಏನಕ್ಕೆ ಅವನೇ ಅಂತ, ಯಾಕೆ ಅವನೇ ಅವನೇ ಅಂತ ಹೇಳ್ತಾನೆ. ನಂಗೆ ಮರ್ಯಾದೆ ಕೊಡಕ್ಕೆ ನನಗೆ I don't think so they deserve even the respect. ಒಬ್ಬ ಹೋರಾಟಗಾರನಿಗೆ ಸುಳ್ಳು ಕೇಸಲ್ಲಿ ಜೈಲು ಕಳಿಸ್ತಾರೆ ಅಂತಂದ್ರೆ do they deserve respect? I don't think so. Okay sir, ಸಿಡಿಗಳು ಬಿಟ್ಬಿಡ್ತೀವಿ ನಾವು.
ಎಷ್ಟಿದೆ ಸರ್ ಸಿಡಿ?
ಇರ್ಲಿ, ಅವ್ರನ್ನೇ ಗೊತ್ತು ಕೇಳಿ. ಯಾರು ದೇಹ ಸುಖ ಅನುಭವಿಸಿರೋರಿಗೆ ಎಷ್ಟು ಸಿಡಿ ಇದೆ ಅಂತ ಗೊತ್ತು. ಇನ್ನೂ ಹೆಚ್ಚಾಗಿ ಬರ್ಬೇಕು ಅಂತಂದ್ರೆ B B M P assistant commissioner Basavaraj Maggi ಅಂತೆ, ತುಂಬಾ ಆಪ್ತರಂತೆ. ಅವ್ನು ಕೇಳಿದ್ರೆ ಸಿಡಿ ಎಷ್ಟಿದೆ ಅಂತ ಅವ್ನು ಹೇಳ್ತಾನೆ. ಅವ್ನ ಮನೆ ಲೋಕಾಯುಕ್ತ ರೈಡ್ ಆಯ್ತು, ಅವನನ್ನ ಮೈ ತೊಗೊಳಕ್ಕೆ ಅವ್ನು ಅಬ್ಸ್ಕಾಂಡಿಂಗ್ ಅಂತೆ. ಮೊನ್ನೆ ಇನ್ನೊಂದು ವಿಚಾರ ಬಂತು, ಗೋವಾದಲ್ಲಿ ಕ್ಯಾಸಿನೋದಲ್ಲಿ ಹತ್ತು ಕೋಟಿ ಕಳೆದವನಂತೆ. ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಹತ್ತು ಕೋಟಿ ಕಳಿಗೆ ದುಡ್ಡಿಲಿಂದ ಬಂತು. ಕ್ಯಾಸಿನೋಗೆ ಹೋಗ್ತಾನಂತೆ ಪ್ರತಿ ತಿಂಗಳು, ಕೋಟ್ಯಾಂತರ ರೂಪಾಯಿ ಕಳಿತಾನಂತೆ. ಅವ್ನು ಮಾಡ್ತಾರ ಸಂಪಾದನೆ ಏನು ಸರ್? ಫೈವ್ ಸ್ಟಾರ್ ಹೋಟೆಲ್ ಜಿಪ್ ಅವ್ರಿಗೆಲ್ಲ ಜೆಡ್ ಸೆಕ್ಯೂರಿಟಿ ಕೊಟ್ಟ ಸರ್ಕಾರ. ಫೈವ್ ಸ್ಟಾರ್ ಹೋಟೆಲ್ ಜಿಪ್ ಅವ್ರಿಗೆ ಜೆಡ್ ಸೆಕ್ಯೂರಿಟಿ ಕೊಟ್ಟವ್ರೆ. ನಮ್ಮಂತವ್ರಿಗೆ ಕೊಡ್ಬೇಕಾದ ಸರ್ಕಾರದ ಕೆಲಸ. ನಾನು ಕೇಳಲ್ಲ, ಕೊಟ್ಟಿಲ್ಲ ಅಂದ್ರೆ ಜನ ಉತ್ತರ ಕೊಡ್ತಾರೆ. ನನ್ಗೆ ನಾನು ಬೇಕು ಅಂದ್ರೆ ಕೇಳ್ತಾ ಇಲ್ಲ. ಜಿಪ್ ಅವ್ರಿಗೆ ಕೊಡ್ಬೇಕು ಅಂದ್ರೆ ಫೈವ್ ಸ್ಟಾರ್ ಹೋಟೆಲ್ ಜಿಪ್ ಕೊಡ್ತಾರೆ ಅಂದ್ರೆ ನಾವಿಷ್ಟು ಧ್ವನಿ ಎತ್ತಿದ್ವಿ. Starting from Jarkiholi case, Ravi D Channannavar case, ತದನಂತರ ಸಿ ಎಂ case, Muni case, I P S case, ಎಷ್ಟು ಕೇಸ್ ಅವೆ. ಆಮೇಲೆ ಇವನು A D G P Amrit ಪಾಲ್ನ ನಾವೇ ಕಳ್ಸಿದ್, ನಾವು ರಂಗನಾಥ ಕಳ್ಸಿದ್ದು ಐನೂರು ಕೋಟಿ ಹಗರಣ. ಸರ್, ಇವ್ ನೈತಿಕತೆ ಇದೆಯಾ ಮುಂದೆ? ಇವ್ರಿಗೆ ಸರ್ಕಾರಕ್ಕೆ ನೈತಿಕತೆ ಇದೆ, ಬಿಜೆಪಿ ಅಂತ ಇಲ್ಲ ಬಿಡಿ ನೈತಿಕತೆ. ನಾವು ಸಾಯ್ಲಿ ಅಂತ ನಾನು ಸಾಯಲ್ಲ, ನಾನು ಸಾಯೋದಿಲ್ಲ. ನನ್ನ ಹತ್ರನು ಗನ್ಮೆನ್ಗಳವ್ರೆ, ನಾನು ಏನಕ್ಕೆ ಬಳಸ್ತಾ ಇಲ್ಲ ಅಂತಂದ್ರೆ ನಾನು ಸಿ ಎಂ ಆಗ್ಬೇಕು, ಗನ್ಮೆನ್ ಕರ್ಕೊಂಬಂದ್ರೆ ಜನ ಓಟ್ ಹಾಕಲ್ಲ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಗನ್ಮೆನ್ ಬಳಸ್ತಾ ಇಲ್ಲ. ನೀವು ಗನ್ಮೆನ್ ಹಾಕ್ರೆ ನಾನು ಬೇಡ ಅನ್ನಲ್ಲ. You have to secure your voice. ನಾನು ಸಮಾಜದ ಧ್ವನಿ, ನೀವು ಸೆಕ್ಯೂರ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಜನ ಉತ್ತರ ಕೊಡ್ತಾರೆ.